ನೋಡಿ, ಇದೆ ಒಂದೇ ದಿವಸಕ್ಕೆ ಟೆಕ್ನಾಲಜಿ ಎಷ್ಟು ಮುಂದೆ. ಏನದು, ಏನ್ ಕೊಟ್ಟವ್ರೆ? ಲಾರಿ ಒಂದ್ ಗುದ್ದೈತೆ ಅಂತ ಕೊಟ್ಟವ್ರ.
ಹೊಡಿಬಾರ್ದಮ್ಮ.
ಇದರಲ್ಲಿ ನಾನ್ ತರ್ಸಿರೋದು ಪರ್ಟಿಕ್ಯುಲರ್ ಆಗಿ ಎರಡು ಕಲರ್ ತರ್ಸಿದೀನಿ. ಇನ್ನು ಯಾರಿಗಾದ್ರೂ
ಎಲ್ಗೋದ್ರಿ ನೀವಿಬ್ರು ಅಂತ ಇವಾಗ ನಾನು ಅದು ಮೆಸೇಜ್ ಬಂತಂತೆ, ಆ, ಅದು ಕಟ್ ಆಗಿದೆ ಅಮೌಂಟು ಅಂತ ಅಂದ್ಬಿಟ್ಟು ಮೆಸೇಜ್ ಬಂದಿನೂ ಅಮೌಂಟ್ ಬಂದಿಲ್ಲ.
ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಸೋಮವಾರದ ವ್ಲಾಗು ತುಂಬಾ ದಿನ ಆದ್ಮೇಲೆ ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಅದೇ ಹೇಳಿದ್ನಲ್ಲ, ಸ್ವಲ್ಪ ಪುರ್ಸೊತ್ತಿರಲ್ಲ ನಂಗೆ ವಿಡಿಯೋ ಶೂಟ್ ಮಾಡೋದಕ್ಕೆ. ಸೊ ತುಂಬಾ ಡಿಲೇ ಮಾಡಿ ಡಿಲೇ ಮಾಡಿ ವಿಡಿಯೋಸ್ ಹಾಕ್ತಾ ಇದ್ದೀನಿ. ಅಂಡ್ ಇನ್ಮೇಲೆ ಕಂಟಿನ್ಯೂಸ್ ಆಗಿ ಡೈಲಿ ವ್ಲಾಗ್ಸ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಇವಾಗ ಟೈಮ್ ಬಂದು ಹತ್ತು ಮುಕ್ಕಾಲು. ಆಲ್ರೆಡಿ ಟಿಫನ್ ಮಾಡಿ ಮಗಳನ್ನ ಸ್ಕೂಲಿಗೆ ಕಳ್ಸಿ ಇವಾಗ ಆ ಅಡ್ಗೆಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಮಗ ನೋಡಿ ಕಾರ್ಟೂನ್ ನೆಟ್ವರ್ಕ್ ನೋಡ್ತಾ ಇದ್ದಾನೆ. ಆ, ಇವಾಗ ಚಿಂಟು ಟಿವಿ, ಪೋಗೋ ಅದೆಲ್ಲ ಇದೆ. ನಮ್ ಕಾಲದಲ್ಲಿ ಕಾರ್ಟೂನ್ ನೆಟ್ವರ್ಕ್ ಇತ್ತು. ನಾವು ಟಾಮ್ ಅಂಡ್ ಜೆರಿ, ಪೊಪಾಯ್, ಅದೇ ಸೇಲರ್ ಈ ತರ ಎಲ್ಲ ನೋಡಿದಿದ್ದು. ಇವಾಗ ಇವ್ರು ಮೋಟು ಬಂಟಿ, ಆ ಅದೇನೋ ಆ, ಮೋಟು ಬಂಟು ಏನೇನೋ ನೋಡ್ತಾರೆ. ನಮ್ ಕಾಲದಲ್ಲಿ ಆತರ ಎಲ್ಲ ಇರ್ಲಿಲ್ಲ. ಸೊ ಇವಾಗ ಹ್ಮ್ ಬಸ್ಸಾರ್ ಮಾಡೋಣ ಅಂತ ಹೇಳ್ಬಿಟ್ಟು ಸೊಪ್ಪೆಲ್ಲ ತಂದಿದೀನಿ, ಮಾಡ್ತೀನಿ. ತುಂಬಾ ತುಂಬಾ ತಿಂಗ್ಳಾಯ್ತು ನಾನು ಬಸ್ಸಾರ್ ಮಾಡಿ ಮನೇಲಿ, ಹಂಗಾಗಿ ಬನ್ನಿ ಇವಾಗ ಫಸ್ಟ್ ಸಾಂಬಾರ್ ಮಾಡ್ಬಿಟ್ಟು ಆಮೇಲೆ ಮುಂದಿನ ಕೆಲ್ಸಗಳು ನೋಡೋಣ, ಆಯ್ತಾ? ಇವಾಗ ಬೇಳೆನ ಬೇಯಕ್ಕಿಟ್ಟಿದ್ದೆ, ಒಂದು ಅರ್ಧಂಬರ್ಧ ಬೇಯಿಸ್ಕೊಳ್ಳೋಣ ಅಂತ. ಇನ್ನೊಂಚೂರು ಬೆಂದ್ರೆ ಸೊಪ್ಪಾಕ್ತೀನಿ. ಸೊಪ್ಪನ್ನ ನೆನೆ ಹಾಕಿದೀನಿ ನೋಡಿ, ಒಂದಿಷ್ಟು ತಗೊಂಡಿದೀನಿ ಸಾಕು. ತಿನ್ನಲ್ಲ ಮಾಡಲ್ಲ, ಸುಮ್ನೆ ತೆಗ್ ತೆಗ್ದು ಹಸುಗ್ ಹಾಕ್ಬೇಕು, ಅದಕ್ಕೆ ಇಷ್ಟು ಸಾಕು. ಸಬ್ಬಕ್ಕಿ ಸೊಪ್ಪು ಮತ್ತೆ ಇದೇನ್ ಸೊಪ್ಪು ಗೊತ್ತಿಲ್ಲ, ಆ ಬಸ್ಸಾರ್ದು ಸೊಪ್ಪು ಮಿಕ್ಸ್ ಕೊಡಿ ಅಂತ ಕೇಳ್ದೆ, ಒಂದಿಷ್ಟು ಕೊಟ್ರು. ಇವಾಗ ಇದೊಂದೇ ನನಗೆ ಹೆಸರು ಬಾಯಲ್ಲಿ ಬರ್ತಾ ಇರೋದು. ಇದು ಚಿಲ್ಕರ್ವೆನೋ ಏನೋ ಗೊತ್ತಿಲ್ಲ, ಬೈಕೊಂಬೇಡಿ. ನನಗೆ ಸೊಪ್ಪಿನ ಹೆಸರು ಬೇಗ ಬಾಯಿಗೆ ಬರಲ್ಲ. ದಂಟು ಎಲ್ಲ ಇದೆ. ಇವಾಗ ಇಷ್ಟು ಹಾಕಿ ಬಸ್ಸಾರು ಮಾಡ್ತೀನಿ. ಇವಾಗ ನೋಡಿ, ಇವಾಗ ಇಷ್ಟು ಇನ್ನೂ ಮಿಕ್ಕಿದೆ, ಇದನ್ನೆಲ್ಲ ಸಪ್ರೇಟ್ ಮಾಡಿ ಇಡ್ತಾ ಇದ್ದೀನಿ. ಇನ್ನೊಂದು ಟೈಮ್ಗೆ ಹಾಕೊಬೋದು. ಇದು ವಡೆ ಗಿಡಗೆ ಬೋಂಡಕ್ಕೆ ಏನಾದ್ರು ಹಾಕೊಳ್ಳೋಣ ಅಂದ್ಬಿಟ್ಟು. ಕೊತ್ತಂಬರಿ ಸೊಪ್ಪು ಎಷ್ಟು ಬಸ್ಸಾರು ಮೊಸಪ್ಪು ಎಲ್ಲ ಮಾಡಿ ಎರಡು ತಿಂಗಳೇ ಆಗೋಯ್ತು. ಅದಕ್ಕೆ ಸರಿ ಇವತ್ತು ಮಾಡೋಣ ಅಂತ ಹೇಳ್ಬಿಟ್ಟು ತಗೊಂಡ್ಬಂದಿದ್ದೀನಿ. ಈಗ ಅರ್ಧಂಬರ್ಧ ಬೆಂದೈತಲ್ಲ, ಚೆನ್ನಾಗೇ ಬೆಂದೈತೆ. ಸೊಪ್ಪು ಹಾಕ್ತೀನಿ. ಇದೊಂದು ಸ್ವಲ್ಪ ಕಟ್ ಮಾಡಿದೆ.
ಇದು ಒಂದು ಐದು ನಿಮಿಷ ಬೆಂದ್ರೆ ನೆಕ್ಸ್ಟು ಖಾರ ರುಬ್ಕೊಂತೀನಿ. ಎಲ್ರ ಮನೇಲೂ ಬಸ್ಸಾರು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ. ಸೊಪ್ಪು ಕಮ್ಮಿನೇ ಆಯಿತು, ಪರವಾಗಿಲ್ಲ, ತಿನ್ನಲ್ಲಲ್ಲ ಯಾರು, ಅದಕ್ಕೆ ಬೇಕಿದ್ರೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಬೋದು. ಇವಾಗ ಪೇಸ್ಟ್ ಮಾಡ್ಕೊಳ್ಳೋಣ ಅಂತ ಫಸ್ಟು ಕೊಬ್ಬರಿ ಹಾಕಿದ್ದೀನಿ ಒಂದು ಸ್ವಲ್ಪ. ಅದಾದ್ಮೇಲೆ ಇದೆಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಟೊಮ್ಯಾಟೊ, ಮೆಣಸು, ಜೀರಿಗೆ ಮತ್ತೆ ಎರಡು ಬ್ಯಾಡ್ಗೆ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂತೀನಿ. ಆಮೇಲೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಟೇಸ್ಟ್ಗೆ. ಇವಾಗ ಸ್ವಲ್ಪ ಇದು ಹುಣಸೆಹಣ್ಣು, ಹುಣಸೆಹಣ್ಣು ಟೊಮೊಟೊ ಹಾಕಿದಿರಲ್ಲ ಏನಕ್ಕೆ ಅಂತ ಕೇಳ್ಬೋದು, ಬಟ್ ಚೆನ್ನಾಗಿರುತ್ತೆ ಟೇಸ್ಟ್ ವೈಸ್, ಅದಕ್ಕೇನೆ. ಇವಾಗ ಒಂಚೂರೇ ಚೂರು ಸಾಂಬಾರ್ ಪೌಡರ್ ಹಾಕ್ತೀನಿ. ನಮ್ದು ಸ್ವಲ್ಪ ಖಾರ ಜಾಸ್ತಿ, ಅದಕ್ಕೆ ನಾನು ಯಾವಾಗ್ಲೂ ಸ್ವಲ್ಪ ನೋಡ್ಕೊಂಡು ಹಾಕ್ತೀನಿ. ಒಂದ್ ಸ್ವಲ್ಪ ಒಂದ್ ಅರ್ಧ ಹಾಕಿದ್ದೀನಿ, ಯಾಕಂದ್ರೆ ಮಕ್ಳು ತಿನ್ಬೇಕಲ್ವಾ, ಅದಕ್ಕೇನೆ. ಮೇನ್ ಕಾನ್ಸೆಪ್ಟ್ ನಂದು, ನಾನ್ ಮನೇಲಿ ಅಡ್ಗೆ ಮಾಡ್ತೀನಿ ಅಂತಂದ್ರೆ ನನ್ ಮಕ್ಳು ತಿನ್ಬೇಕು ಫಸ್ಟ್, ಅವ್ರು ತಿನ್ಬಿಟ್ರೆ ನಮಗ್ ಸಮಾಧಾನ. ಇವಾಗ ಇಷ್ಟು ರುಬ್ಕೊಂತೀನಿ. ಎಷ್ಟು ನುಣ್ಣಗಾಗೈತ್ ನೋಡೋಣ ರೀ. ಇನ್ನೂ ಒಂದ್ ಸ್ವಲ್ಪ ಒಂದ್ ರೌಂಡ್ ಆಗ್ಬೇಕು. ನೋಡಿ, ಮಸಾಲ ರುಬ್ಕೊಂಡಿದೀನಿ. ಸ್ವಲ್ಪ ಸಿಡ್ದು ಬಿಡ್ತು ನಮ್ದು ಮಿಕ್ಸಿ, ಟೈಟಾಗಿ ಇಟ್ಕೊಂಡಿರ್ಬೇಕು, ಹಂಗೇನೆ ನುಣ್ಣಗೆ ರುಬ್ಕೊಂಡಿದೀನಿ. ಸ್ವಲ್ಪ ಕಾಳು ಬೇಯಿಸ್ಕೊಂಡಿದ್ನಲ್ಲ ಅದನ್ನು ಹಾಕೊಂಡಿದೀನಿ ರುಬ್ಬಕ್ಕೆ. ನೀರ್ ಸ್ವಲ್ಪ ಕಮ್ಮಿ ಮಾಡ್ಕೊಂಬಿಟ್ನಾ ಅನ್ಸ್ತೈತೆ. ಘಮ ಘಮ ಅಂತ ಇದೆ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಬಿಟ್ಟು ಒಂದ್ ಕುದಿ ಬರ್ಸಕ್ ಇಡ್ತೀನಿ. ನೋಡಿ, ಈಗ ಒಗ್ಗರಣೆ ಹಾಕ್ತಾ ಇದೀನಿ. ತುಪ್ಪನು ಮತ್ತೆ ಎಣ್ಣೆ ಸ್ವಲ್ಪ ಸ್ವಲ್ಪ ಹಾಕೊಂಡಿದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಈ ಕಡೆ ಸಾಂಬಾರ್ ಕುದೀತಾ ಇದೆ, ಸ್ವಲ್ಪ ಗಟ್ಟಿಗೆ ಇದೆ, ಸಾಕು. ಎರಡ್ ಟೈಮ್ಗೆ ಸಾಕಾಗುತ್ತೆ, ಬಟ್ ಇದ್ರಲ್ಲೂ ಮಿಗುತ್ತೆ ನೋಡಿ ಮಾಡಿರೋದನ್ನು. ಇವಾಗ ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು, ಈರುಳ್ಳಿ, ಮೆಣಸಿನ್ಕಾಯಿ ಮತ್ತೆ ಜಜ್ಜಿರೋದು ಬೆಳ್ಳುಳ್ಳಿ ಇಷ್ಟು ಹಾಕೊಳ್ಳೋಣ. ಒನ್ ಬೈ ಒನ್ ಹಾಕೋಬೇಕು, ಬಟ್ ನಾನು ಹಂಗೆ ಹಾಕೋಬಿಟ್ಟೆ. ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಂಡು ಇವಾಗ ಇಷ್ಟು ಸೊಪ್ಪಿದೆ, ಇದಕ್ಕೇನ್ ನಾನು ಒಗ್ಗರಣೆ ಹಾಕಕ್ ಹೋಗಲ್ಲ, ಹಂಗೆ ಚೆನ್ನಾಗಿದೆ ತಿನ್ನೋದಿಕ್ಕೆ. ನಾನು ಆಗ್ಲೇ ಒಂದಷ್ಟು ತಿನ್ಕೊಂಡ್ಬಿಟ್ಟೆ. ಒಗ್ಗರಣೆ ಹಾಕಿದ್ರು ಚೆನ್ನಾಗಿರುತ್ತೆ, ಬಟ್ ಬೇಡ ಹಿಂಗೆ ಇರ್ಲಿ ಅಂತ ನಾನು. ನೋಡಿ, ನಮ್ಮ ಬಸ್ಸಾರು ರೆಡಿ. ಲಾಸ್ಟಿಗೆ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು. ಘಮ ಘಮ ಅಂತ ಇದೆ, ತುಪ್ಪದ ಒಗ್ಗರಣೆ ಕೊಟ್ನಲ್ಲ ಅದಕ್ಕೆ.
ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಬಂತು, ಅದೇ ಖುಷಿ ನನ್ಗಿವತ್ತು. ತುಂಬಾ ತಿಂಗ್ಳಾದ್ಮೇಲೆ ಮಾಡಿದ್ರು ಚೆನ್ನಾಗ್ ಬಂದಿದ್ಯಲ್ಲ ಅಂತ. ಇಷ್ಟು ತೆಳ್ಳಗಿರ್ಲಿ ಸಾಕು.
ಇವಾಗ ಸ್ವಲ್ಪ ಹೊರಗಡೆ ಹೋಗ್ತಾ ಇದೀವಿ ನಾನು ಮತ್ತೆ ನನ್ನ ಕಸಿನ್. ನನ್ಗೂ ಕೆಲ್ಸ ಇತ್ತು, ಅವಳಿಗೂ ಕೆಲ್ಸ ಇತ್ತು. ಅವಳ್ದು ಎ ಟಿ ಎಂ ಅಲ್ಲಿ ಒಂದ್ ಎಡವಟ್ ಮಾಡ್ಕೊಂಡಿದ್ದಾಳೆ, ಹಂಗಾಗಿ ಬ್ಯಾಂಕ್ ಹೋಗ್ತಾ ಇದೀವಿ. ಏನ್ ಎಡವಟ್ಟು ಏನು ಎತ್ತ ಅಂತ ಹೇಳ್ತೀನಿ. ಇದು ಒಂದು ಅವೇರ್ನೆಸ್ ಆಗಿರ್ಬೇಕು ಎಲ್ರಿಗೂನು. ಸೊ ಬನ್ನಿ, ಇವಾಗ ಬರ್ತಾಳೆ, ನನ್ ಗಾಡಿಲೇ ಹೊರಡ್ತಾ ಇದೀವಿ. ಟೈಮ್ ಬಂದು ಎರಡೂವರೆ ಆಗಿದೆ. ಊಟ ಎಲ್ಲ ಮುಗಿಸ್ಕೊಂಡು ಮಗಳು ಮಲಗಿದಾಳೆ, ಮಗ ಇನ್ನ ಟಿವಿ ನೋಡ್ತಾ ಇದ್ದಾನೆ. So one hour one and half hour ಅಲ್ಲಿ ಮನೆಗ್ ಬರ್ಬೇಕು ಬೇಗ. ಸುಮ್ನೆ ಬಿಸಿಲಲ್ಲೆಲ್ಲ ಮಕ್ಳನ್ನ ಕರ್ಕೊಂಡು ಹೋಗಕ್ಕಾಗಲ್ಲ, ಅದಕ್ಕೋಸ್ಕರ. ಇಲ್ಲಿ ನಮ್ಮ ಮನೆ ಎದುರುಗಡೆ ಒಂದ್ ಮನೆ ಕಟ್ತಾ ಇದಾರೆ ತುಂಬಾ ವರ್ಷಗಳಾದ್ಮೇಲೆ. ಸೈಟ್ ಯಾರ್ ತಗೊಂಡಿದ್ರು ಅಂತಾನೂ ಗೊತ್ತಿರ್ಲಿಲ್ಲ ನಮ್ಗೆ. ನೋಡಿ, ಇದೆ ಒಂದೇ ದಿವಸಕ್ಕೆ ಟೆಕ್ನಾಲಜಿ ಎಷ್ಟು ಮುಂದುವರ್ದೈತೆ ನೋಡಿ, ಎಲ್ಲ ಅಗ್ದಾಕ್ಬಿಟ್ಟವ್ರೆ. ಇವಾಗ ಬ್ಯಾಂಕ್ ಹತ್ರ ಬಂದ್ವಿ, ಅವಳು ಹೋದ್ಲು. ಈ ಎ ಟಿ ಎಂ ಅಲ್ಲಿ ಏನ್ ಮಾಡ್ಬಿಟ್ಟಿದ್ದಾರೆ, ಆ ಈ ಫೋನ್ ಪೇ ನ ಸ್ಕ್ಯಾನ್ ಮಾಡ್ಬಿಟ್ಟು ಏನೋ ದುಡ್ಡು ತಗೋಬೋದಲ್ಲ ಈ ಕಾರ್ಡ್ ಹಾಕ್ದಂಗೆ, ಆ ತರ ತಗೊಂಡಿದ್ದಾಳೆ. ಫಸ್ಟ್ ಟೈಮ್ ತಗೊಂಡಾಗ ಹತ್ ಸಾವಿರ ಅಲ್ಲೇ ಸ್ಟಕ್ ಆಗ್ಬಿಟ್ಟಿದೆ, ಬಂದಿಲ್ಲ. ಸೊ ಕಂಪ್ಲೇಂಟ್ ಎಲ್ಲ ಮಾಡಿದಾಳೆ ಅಲ್ಲೇ ನಿಂತ್ಕೊಂಡು. ಫಾರ್ಟಿ ಏಟ್ ಅವರ್ಸ್ ಆದ್ಮೇಲೆ ಅದು ರಿಫಂಡ್ ಆಗುತ್ತೆ ಅಂತ ಹೇಳ್ತಾರೆ ಅಲ್ವಾ, ರಿಫಂಡ್ ಆಗುತ್ತೆ almost ninety nine percent point nine percent ಆಗೇ ಆಗುತ್ತೆ. ಸೊ ಫಾರ್ಟಿ ಏಟ್ ಅವರ್ಸ್ ಆಯ್ತು, ಏನಾಗಿತ್ತೋ ಏನೋ ಇನ್ನೂ ಬಂದೇ ಇಲ್ಲ ಅಮೌಂಟ್ ವಾಪಸ್ಸು ಅಂತ ಹೇಳಿ ಇವಾಗ A T M sorry bank ಬಂದಿದ್ದಾಳೆ ವಿಚಾರ್ಸಕ್ಕೆ ಅಂತ ಹೇಳಿ. ಯಾರಿಗೆ ಆದ್ರೂ ಗಾಬರಿ ಅಲ್ವಾ, ಅದು ಲಾರ್ಜ್ ಅಮೌಂಟ್ ಅಲ್ಲ, ಒಂದ್ ರೂಪಾಯಿ ಆದ್ರೂ ಸರಿ ಸಾವಿರ ರೂಪಾಯಿ ಆದ್ರೂ ಸರಿ, ದುಡ್ಡು ಆ ತರ ಎ ಟಿ ಎಂ ಅಲ್ಲಿ ಸ್ಟಕ್ ಆಗ್ಬಿಟ್ರೆ ಎಷ್ಟು ಭಯ ಆಗ್ಬಿಡುತ್ತೆ ಅಂತಂದ್ರೆ, ಕೆಲವೊಂದ್ರಲ್ಲಿ ಹಂಗಿರುತ್ತೆ, ಬ್ಯಾಂಕಿಗೆ ಬಂದು ಕಂಪ್ಲೇಂಟ್ ಮಾಡ್ಬೇಕು, ಲೆಟರ್ ಕೊಡ್ಬೇಕು, ಈ ತರ ಎಲ್ಲ ಪ್ರೋಸೆಸ್ ಎಲ್ಲ ಇರುತ್ತೆ. ಆಲ್ಮೋಸ್ಟ್ ಬರುತ್ತೆ, ಏನ್ ತೊಂದ್ರೆ ಇಲ್ಲ. ಸೊ ಅದಕ್ಕೆ ಇದೊಂದ್ ಕೆಲ್ಸ ಇತ್ತು, ಹಂಗೆ ಮುಗಿಸ್ಕೊಂಡು ಸ್ವಲ್ಪ ಹಂಗೆ ಇನ್ನೊಂದ್ ಕೆಲ್ಸ ಐತೆ ಹೋಗೋಣ ಅಂತ ಹೇಳಿ ಬಂದಿದೀವಿ. ಕ್ರೈಸ್ಟ್ ಕಾಲೇಜ್ ತೋರಿಸ್ತೀನಿ ನೋಡಿ. ನೋಡಿ ಕ್ರೈಸ್ಟ್ ಕಾಲೇಜ್. ಇವಾಗ ಕಾಲೇಜ್ಗೆ ಹೋಗ್ಬೇಕು ಅಂತ ಅನ್ಸುತ್ತೆ, ಬಟ್ ಆಗಲ್ಲ.
ಅವಾಗೆಲ್ಲ ಕಾಲೇಜ್ಗೆ ಹೋಗ್ಬೇಕಾದ್ರೆ ಒಂಥರ ಅಯ್ಯೋ ಎಷ್ಟ್ ಗಂಟೆಗ್ ಬಿಡುತ್ತೋ, ಎಷ್ಟ್ ಗಂಟೆಗ್ ಬೆಲ್ ಹೊಡಿಯುತ್ತೋ, ಹಿಂಸೆ ಕೊಡ್ತಾರೆ ಅಂತ ಅನ್ಸೋದು. ಇವಾಗ ಕಾಲೇಜ್ಗಳು ನೋಡಿದ್ರೆ ಹೋಗ್ಬೇಕು ಇನ್ನೊಂದ್ಸಲಿ ಅಂತ ಅನ್ಸುತ್ತೆ. ಸದ್ಯ ಇವಾಗ ಮಕ್ಳಿಗ್ ಸ್ಕೂಲ್ ಕಳ್ಸಿ ಅವ್ರನ್ನ ದೊಡ್ಡವ್ರ್ ಮಾಡಿಸ್ಬಿಟ್ರೆ ಸಾಕಾಗ್ಬಿಟ್ಟೈತೆ ಸ್ಕೂಲು ಕಾಲೇಜು ಅನ್ಕೊಂಡು. ಸುಮಾರು ಜನಕ್ಕೆ ಹಿಂಗೆ ಅನ್ಸಿರುತ್ತಲ್ವಾ. ಅದು ಮೆಸೇಜ್ ಬಂತಂತೆ, ಆ, ಅದು ಕಟ್ ಆಗಿದೆ ಅಮೌಂಟು ಅಂತ ಅನ್ಬಿಟ್ಟು ಮೆಸೇಜ್ ಬಂದಿನೂ ಅಮೌಂಟ್ ಬಂದಿಲ್ಲ. ಅದಕ್ಕೆ ಗಾಬ್ರಿ ಆಯ್ತು. ಶನಿವಾರ ಆಗಿದ್ ಇನ್ಸಿಡೆಂಟು ಟೂ ಡೇಸ್ ಆಯ್ತು, ಫಾರ್ಟಿ ಏಟ್ ಅವರ್ಸ್. ಅದೇನಕ್ಕೆ ಆ ತರ ಮಿಸ್ಟೇಕ್ ಆಗುತ್ತೆ ಅಂತಾನೆ ಗೊತ್ತಾಗಲ್ಲ. ಸ್ಟ್ರಕ್ ಆಗ್ಬಿಡುತ್ತೆ, ಅಮೌಂಟ್ ಕಟ್ ಆಗಿದೆ, ಡಿಡಕ್ಟ್ ಆಗಿದೆ ಅಂತ ಬರುತ್ತೆ. ಸೊ ವಾಪಸ್ ಹೋಗ್ತಾ ಇದೀವಿ. ಸೊ ಡಿಡಕ್ಟ್ ಆಗಿರುತ್ತೆ ಅಂತ ಬಂದಿನೋ ಏನಕ್ಕೆ ಆ ತರ ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಇವಾಗ ಇಲ್ಲಿ ಮುಂದೆಗಡೆ ಒಂದ್ ಅಂಗಡಿಗೆ ಹೋಗೋಣ, ವಿಶಾಲ್ ಮಾರ್ಟಿಗೆ. ಇವಾಗ ವಿಶಾಲ್ ಮಾರ್ಟಿಗೆ ಬಂದೆ, ಸ್ವಲ್ಪ ಮಗುಗೆ ಬಟ್ಟೆ ತಗೋಬೇಕಿತ್ತು, ಅದಕ್ಕೋಸ್ಕರ. ಸೌತೆಕಾಯಿ ಕೋಲ್ಡ್ ಅಲ್ವಾ?
ಪ್ರಣವಿಗ್ ಬೇಕಮ್ಮ, ಅವಳು ಎನ್ ಸಿ ಸಿ ಹೋಗ್ತಾಳಲ್ಲ ತರ, ಅವಳು ಬೇರೆದೆಲ್ಲ ತಿನ್ನಲ್ಲ.
ಹ್ಮ್ ಸಲಾಡ್ ಮಾಡ್ಕೊಟ್ಬಿಡೋದ?
ಕ್ಯಾರೆಟು ಇದನ್ನು ಹಾಕೊಂಡು.
ಬಟ್ಟೆ ಎಲ್ಲ ತಗೊಂಡು ಇವಾಗ ಸ್ವಲ್ಪ ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು ಆ ತರ ಏನಾದ್ರು ತರಕಾರಿ ತಗೊಳ್ಳೋಣ ಅನ್ಬಿಟ್ಟು ನಿಲ್ಸ್ಕೊಂಡ್ವಿ. ಟೈಮ್ ಆಯ್ತು, ಹಂಗಂಗಂಗೆ ಟೈಮ್ ನಾಲ್ಕ್ ಗಂಟೆ ಆಗೋಯ್ತು.
ಬಾ ಚಿನ್ನಿ ಬೇಗ ಬೇಗ. ಆ ಒಂದು ಚಪ್ಪಲಿ ಎಷ್ಟೊತ್ತಕ ಹಾಕೊಂತೀಯಮ್ಮ?
ಬಂದೆ.
ಹ್ಮ್ ಸರಿ ಬಾ.
ಈಗ
ಹ್ಮ್ ಓದು.
ನಾಳೆ ಬಂದು ಬಿಟ್ಟಿದ್ದಾರೆ.
ಹ್ಮ್ ಏನದು? ಏನ್ ಕೊಟ್ಟವ್ರೆ?
ತೋರಿಸ್ಲಿ.
ಲಾರಿ ಒಂದ್ ಗುದ್ದೈತೆ ಅಂತ ಕೊಟ್ಟವ್ರ? ಏ ವಾಟರ್ ಸಪ್ಲೈದು ನೀರ್ ತಂದ್ ಕೊಡ್ತೀವಿ ಅಂತ ಹಾಕಲ್ಲಿ ಯಾರು ಎಸ್ಬಿಟ್ಟು ಹೋಗೋರೆ.
ಹೌದಾ?
ಇವಾಗ ಸಂಜೆ ಒಂದ್ ಸ್ವಲ್ಪ ಬೇಕ್ರಿಗೆ ಹೋಗಿ ಏನಾದ್ರು ತರೋಣ ಅನ್ಬಿಟ್ಟು ಹೋಗ್ತಾ ಇದೀವಿ. ಬೇಕ್ರಿ ಐಟಮ್ಸ್ ಏನ್ ಕೊಡ್ಸಲ್ಲ ಅಷ್ಟು, ಯಾವಾಗಾದ್ರೂ ಒಂದ್ಸಲಿ.
ನಾವಿಬ್ರು ನೋಡಿ ಹ್ಮ್ ಬೇಕ್ರಿಗೆ ಅಂತ ಬಂದು ತಿರ್ಗಾ ಮನೆಗ್ ವಾಪಸ್ ಹೋಗಿ ಗಾಡಿ ತಗೊಂಡು ಹಿಂಗೇ ಬರ್ತಾ ಇದ್ವಿ. ಮಸಾಲ್ ಪುರಿ ನೋಡಿದ್ವಿ. ಹಂಗೆ ಒಂದ್ ಪ್ಲೇಟ್ ನಾನು ನನ್ ಮಗಳು ತಿನ್ಬಿಡೋಣ ಬೇಗ ಬೇಗ ಅಂದ್ಬಿಟ್ಟು ಕುತ್ಕೊಂಡ್ ತಿಂತಾ ಇದೀವಿ. ನನಗಂತೂ ಫೇವ್ರೆಟ್ ಮಸಾಲ್ ಪುರಿ. ನಿಂಗೂ ಫೇವ್ರೇಟಾ? ಬೇಗ ತಿನ್ನು, ಇವಾಗ ತಾತ ಬೈತದೆ ಎಲ್ಗೋದ್ರಿ ನೀವಿಬ್ರು ಅಂತ. ಇವಾಗ ನನ್ ಮಗಳು ಆಚೆ, ಮಗಳು ಮಗ ಇಬ್ರು ನನ್ಗೆ ಶಾಪಿಂಗ್ ಪಾರ್ಟ್ನರು. ಆಚೆ ಈಚೆ ಹೋದ್ರೆ ಇಬ್ರು ಜೊತೆಗ್ ಬರ್ತಾರೆ. ನಂಗೇನೋ ಒಂಥರ ಖುಷಿ ಇಬ್ರು ಮಕ್ಳನ್ನ ಆಚೆ ಕರ್ಕೊಂಡ್ ಹೋದ್ರೆ. ಬಟ್ ಒಂದೊಂದ್ಸಲಿ ಹಿಂಸೆ ಕೊಟ್ಬಿಡ್ತಾರೆ. ಬಟ್ ಓಕೆ, ಬೇಗ ತಿನ್ಬೇಕು ಚಿನ್ನಿ. ನಮ್ಮಪ್ಪ ಮಕ್ಳನ್ ಕರ್ಕೊಂಡು ಇಲ್ಲೇ ವಾಕಿಂಗ್ ಹೋಗ್ತೀನಿ ಅಂತ ಹೋದ್ರು. ನಾನು ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇವಾಗ ಸ್ವಲ್ಪ ಸ್ಯಾರೀಸ್ ತಂದಿದ್ದೆ ನಾನು ನಿನ್ನೆ, ಅದನ್ನ ತೋರಿಸ್ಬೇಕು ಅಂತ ಅನ್ಕೊಂಡೆ. ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ, ಆ ಮತ್ತೊಂದು ವಿಡಿಯೋ ಎಲ್ಲ ಬೇಡ, ಇದ್ರಲ್ಲೇ ತೋರ್ಸೋಣ ಅಂತ. ಅಂಡ್ ಹಂಗೇನೆ ಕಮೆಂಟ್ ಮಾಡಿ ನಿಮ್ಗೆ ಯಾವ ತರ ಸೀರೆಸ್ ಇಷ್ಟ ಆಗುತ್ತೆ, ಸಿಲ್ಕ್ ಸ್ಯಾರೀಸಾ, ಸೆಮಿ ಸಿಲ್ಕಾ, ಕ್ರೀಪಾ, ಬನಾರಸಿನ, ಜಾರ್ಜೆಟ್, ಆ ತರ ತುಂಬಾ ವೇರಿಯೇಷನ್ಸ್ ಇರುತ್ತಲ್ಲ. ಆಮೇಲೆ ಕಲರ್ ಕಾಂಬಿನೇಷನ್ ಇವಾಗ ಹ್ಮ್ ಪಿಂಕ್ಗೆ ರೆಡ್ ತುಂಬಾನೇ ಟ್ರೆಂಡಿಂಗ್ ಆಗಿದೆ. ನಿಮ್ಗೆ ಯಾವ ರೀತಿ ಕಲರ್ ಕಾಂಬಿನೇಷನ್ಸ್ ಬೇಕು ಏನು ಎತ್ತ ಅಂತೆಲ್ಲ ಕಮೆಂಟ್ ಮಾಡಿ ದಯವಿಟ್ಟು. ನನ್ಗೂ ಕೂಡ ಗೊತ್ತಾಗುತ್ತೆ ನಿಮ್ ಯಾವ ತರ ನಾನ್ ನೆಕ್ಸ್ಟ್ ಸ್ಯಾರೀಸ್ನ ತರಬೇಕು ಅಂತ ಹೇಳಿ. ಇವಾಗ ಸ್ವಲ್ಪ ಸ್ಯಾರಿದು ಸೀಸನ್ ಕಡಿಮೆ ಅಂತಂದ್ರೆ ಇವಾಗ ಮದ್ವೆ ಸೀಸನ್ ಹೌದು. ಆ ನೆಕ್ಸ್ಟ್ ಇವಾಗ ಜನವರಿ ಫೋರ್ಟೀನ್ ಫಿಫ್ಟೀನ್ತ್ ಮಕರ ಸಂಕ್ರಾಂತಿ ಬರುತ್ತೆ. ಆ ಸ್ವಲ್ಪ ಕಲೆಕ್ಷನ್ಸ್ ಇನ್ನು ಸ್ವಲ್ಪ ಜಾಸ್ತಿ ಎಲ್ಲ ತರೋಣ ಅಂತ ಅನ್ಕೊಂಡಿದೀನಿ. ಬಟ್ ನಂಗೆ ಅದೇ ರೀತಿ ನೀವು ಹೇಳ್ಬೇಕು ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ಏನು ಎತ್ತ ಅಂತ ಅನ್ಬಿಟ್ಟಲ್ವಾ. ಇವಾಗ ಯಾವ್ದು ಟ್ರೆಂಡಿಂಗ್ ಅಲ್ಲಿ ಇದೆ ಅದನ್ನ ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ ಅಂಡ್ ಮಾಡಿದೀನಿ ಕೂಡ, ನಿಮ್ಗೂ ಕೂಡ ತೋರ್ಸಿದೀನಿ. ಇನ್ನು ಸುಮಾರು ಕಲೆಕ್ಷನ್ಸ್ ನಾನು ತೋರ್ಸಿಲ್ಲ. ಇದ್ರಲ್ಲಿ ಒಂದು ಪ್ಯಾಟರ್ನ್ ತೋರಿಸ್ತೀನಿ ನಾನು ನಿಮ್ಗೆ. ಇದು ಇಷ್ಟ ಆದ್ರೆ ನನಗೆ ನೀವು ಮೆಸೇಜ್ ಮಾಡಬಹುದು, ಆಯ್ತಾ? ತೋರಿಸ್ತೀನಿ ಸ್ವಲ್ಪ ಯಾವ್ದು ಏನು ಅಂತ ಅಂದ್ಬಿಟ್ಟು. ಇಲ್ಲಿ ನಮ್ಮ ಮನೆ ಮುಂದೆ ಕೆಲವು ಮಕ್ಳುಗಳು ನಿಂತ್ಕೊಂಡು ಏನ್ ಜೋರ್ ಜೋರಾಗಿ ಮಾತಾಡ್ತವ್ರೆ. ನನ್ಗ ಹಂಗ್ ಮಾಡಿದ್ರೆ ಆಗಲ್ಲ, ಹೋಗಿ ಆ ಕಡೆ ಕಳಿಸ್ಬಿಡ್ತೀನಿ, ಇಲ್ಲ ಬೈದು ಬಿಡ್ತೀನಿ. ಇವಾಗ ಬನ್ರಿ, ಏನೇನ್ ಮಾತುಗಳು ಆಡ್ತಾರೆ ಅಂತಂದ್ರೆ.
ನೋಡಿ, ಇನ್ನ ಚಿಲ್ಟರಿಗಳು ಬೈದ್ ಕಳಿಸ್ದೆ. ಇವಾಗ ತೋರಿಸ್ತೀನಿ ಸ್ಯಾರಿ ನಿಮ್ಗೆ. ಒಂದು ತುಂಬಾ ಅಫೋರ್ಡಬಲ್ ರೇಂಜ್ ಇದು, ತುಂಬಾನೇ ಚೆನ್ನಾಗಿದೆ. ಪ್ರೈಸು ಸಹ ಹೇಳ್ತೀನಿ. ಲೋಟಸ್ ಬಾರ್ಡರ್ ಬಂದಿದೆ, ಇದು ಬ್ರೌನು ಅಂಡ್ ಇದು ಬಂದು ರಾಯಲ್ ಬ್ಲೂ ಅಲ್ಲಿ ತರಿಸಿದೀನಿ. ಅಂಡ್ ಇದ್ರ ಪ್ರೈಸು ಅಷ್ಟೇ, ನೀವು ಕೇಳಿದ್ರೆ ತುಂಬಾ ಶಾಕ್ ಆಗ್ತೀರಾ ಎಷ್ಟು ಅಂತ ಅನ್ಬಿಟ್ಟು. ಒಂದು ಸ್ಯಾರಿ ತೋರಿಸ್ತೀನಿ ನಿಮ್ಗೆ, ಬೇಕು ಅಂದ್ರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಖಂಡಿತ ನಂಗೆ ವಾಟ್ಸಪ್ ಮಾಡಿ. ನೋಡಿ, ಕ್ವಾಲಿಟಿನೂ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಕಂಪ್ಲೀಟ್ ರಾಯಲ್ ಬ್ಲೂ ಅಲ್ಲಿ ಬರುತ್ತೆ, ನೋಡ್ತಾ ಇರ್ಬೋದು. ಇದ್ರಲ್ಲಿ ನಾನ್ ತರ್ಸಿರೋದು ಪರ್ಟಿಕ್ಯುಲರ್ ಆಗಿ ಎರಡು ಕಲರ್ ತರ್ಸಿದೀನಿ. ಇನ್ನು ಯಾರಿಗಾದ್ರೂ ಕಲರ್ಸ್ ಬೇಕು ಅಂತಂದ್ರೆ ನನಗೆ ಮೆಸೇಜ್ ಮಾಡ್ಬೇಕು. ಇದು ಅಷ್ಟೇ, ಇವಾಗ ಟ್ರೆಂಡಿಂಗ್ ಅಲ್ಲಿ ಓಡ್ತಾ ಇರೋದು ಅಂತಂದ್ರೆ ಬ್ರೌನ್. ಅವಾಗ ಏನ್ ಬರುತ್ತೆ ಅವಾಗ ಹಾಕೊಂಡ್ಬಿಟ್ರೆ ಅಷ್ಟೇ. ನೋಡಿ, ತುಂಬಾ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕು ಅಂದ್ರೆ ಕಲರ್ಸ್ ಹೇಳಿ ನನ್ಗೆ, ನಿಮ್ಗೆ ಇದೇ ಪರ್ಟಿಕ್ಯುಲರ್ ಕಲರ್ ಬೇಕು ಅಂತಂದ್ರೂ ಸಿಗುತ್ತೆ, ಅವೈಲಬಲ್ ಸಿಗುತ್ತೆ. ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ವೆಯ್ಟ್ ಕೂಡ ಇದೆ, ತುಂಬಾ ಸಾಫ್ಟ್ ಆಗಿದೆ. ಕ್ವಾಲಿಟಿ ವೈಸ್ ಅಷ್ಟೇನೆ. ಟೂ ಬಾರ್ಡರ್ಸ್ ಬರುತ್ತೆ. ಬಂದ್ರು ಆಗ್ಲೇ. ಸೊ ಡಿ ಎಂ ಮಾಡಿ ಆಯ್ತಾ.
ಬರೀ ಇವಾಗ
ಒನ್
ಒನ್ ಮೇಲ್ ತಿದ್ದು ಒನ್ ಟೂ ಹ್ಮ್ ಹೊಡಿಬಾರ್ದಮ್ಮ.
ಬರ್ದೆ.